Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ದಿನ ಬಂದು ಶನಿವಾರ. ಹಾಗೆ ಬೆಳಿಗ್ಗೆ ತಿಂಡಿ ಎಲ್ಲ ಆಯಿತು ತಿಂದು. ಇವತ್ತು ನೀರು ದೋಸೆ ಮಾಡಿದ್ವಿ. ಹಾಗೆ ನೀರು ದೋಸೆಗೆ ಸೈಡಿಗಂತ ನಿನ್ನೆ ಹೆಸರು ಕಾಳು, ಮೊಳಕೆ ಬಂದ ಹೆಸರು ಕಾಳು ಮತ್ತು ಸುವರ್ಣಗಡ್ಡೆ ಹಾಕಿ ಪಲ್ಯ ಮಾಡಿದ್ದೆ, ಅದೇ ಇತ್ತು. ಹಾಗಾಗಿ ಅದನ್ನೇ ನೀರು ದೋಸೆಗೆ ಹಾಕ್ಕೊಂಡು ತಿಂದ್ವಿ. ಹಾಗೆ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಹಾಗೆ ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಫುಲ್ ಡೇ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ಮಗಳಿಗೆ ಫುಲ್ ಡೇ. ಇಲ್ಲಾಂದರೆ ನಾನು ಸ್ಯಾಟರ್ಡೆ ಹಾಫ್ ಡೇ ಇದ್ದರಿಂದ ನಾನು ಕರ್ಕೊಂಡು ಬರಲಿಕ್ಕೆ ಹೋಗಬೇಕಿತ್ತು. ಆದರೆ ಇವತ್ತು ಸ್ಯಾಟರ್ಡೆ ಫುಲ್ ಡೇ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಮಗಳು ಮನೆ, ಅಂದರೆ ಶಾಲೆಯಲ್ಲೇ ಊಟ ಎಲ್ಲ ಮಾಡ್ತಾಳೆ. ಹಾಗೆ ಇವರು ಕೂಡ ತಿಂಡಿ ಎಲ್ಲ ತಿಂದು ಶಾಪಿಗೆ ಹೋಗಿ ಆಯಿತು ಇವರು ಕೂಡ. ಹಾಗೆ ಅಮ್ಮ ಕೂಡ ಇಲ್ಲ, ಅಮ್ಮ ಅಕ್ಕನ ಮನೆಗೆ ಹೋಗಿದ್ದಾರೆ. ಇವತ್ತು ಬರ್ತಾರಂತ ಹೇಳಿದೆ. ಅಂದರೆ ಗಣೇಶ ಚತುರ್ಥಿಗೆ ಅಂತ ಹೋಗಿದ್ರು. ಹಾಗೆ ಇವತ್ತು ಆದರೆ ಬರ್ತಾರಂತ ಹೇಳಿದ್ದಾರೆ. ಬಂದರೆ ನೋಡುವ, ಸಂಜೆ ಆದರೆ ಬರಬಹುದು. ಹಾಗೆ ಮನೆ ಕೆಲಸ ಅರ್ಧಕ್ಕೆ ಆಗಿದೆ, ಬೆಳಿಗ್ಗೆ ಗುಡಿಸಿ ಎಲ್ಲ ಆಗಿತ್ತು. ಹಾಗೆ ಸಾಂಬಾರೆಲ್ಲ ಮಾಡಬೇಕಿತ್ತು, ಅಂದರೆ ಅಡುಗೆ ಕೆಲಸ ಮಾಡಬೇಕಿತ್ತು, ಹಾಗೆ ಮಾಡ್ತಾ ಇದ್ದೆ. ಹಾಗೆ ಇವತ್ತಿನ ವ್ಲಾಗು ಕೂಡ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಅಂತ ಆದರೆ, ಅಂದರೆ ಹೊಸ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ನನ್ನ ವ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಹೇಳ್ತೀನಿ. ಹಾಗೆ ಇವತ್ತು ಸಾರು ಬಂದು ನಾನು ಬೇಳೆ ಸಾರು ಮಾಡಿದೆ. ಸಿಂಪಲ್ಲಾಗಿ ಬೇಳೆ ಬೇಯಿಸಿ ಜೀರಿಗೆ ಮತ್ತು ಸಾಸಿವೆ ಒಗ್ಗರಣೆ ಕೊಟ್ಟಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೇನೆ, ನಿಮಗೆ ತೋರಿಸ್ತೀನಿ ಆಮೇಲೆ. ಹಾಗೆ ನಿನ್ನೆದು ಸ್ವಲ್ಪ ಹೀರೆಕಾಯಿ ಪಲ್ಯ ಮಾಡಿದ್ದೆ, ಅದು ಸ್ವಲ್ಪ ಉಳಿದಿದೆ, ಹಾಗಾಗಿ ಅದನ್ನೇ ಇಟ್ಟಿದ್ದೀನಿ. ಹಾಗೆ ನಿನ್ನೆ ಶುಕ್ರವಾರ ಆಗಿದ್ದರಿಂದ ನಾವು ಗುರುವಾರ ನಾನ್ ವೆಜ್ ಮಾಡಿದ್ವಿ, ಅದು ಸ್ವಲ್ಪ ಉಳಿದಿತ್ತು. ಹಾಗೆ ಅದನ್ನು ನಾನು ಬಿಸಿ ಮಾಡಿ ಇಟ್ಟಿದ್ದೆ. ನಾವು ನಿನ್ನೆ ಶುಕ್ರವಾರ ತಿನ್ನುವುದಿಲ್ಲ, ಹಾಗಾಗಿ ಇವತ್ತು ಶನಿವಾರ ಅಲ್ಲ, ಹಾಗೆ ಇವತ್ತು ತಿಂತೀವಿ. ಹಾಗೆ ಅದನ್ನೇ ಬಿಸಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಸೊ ಇವತ್ತು ಬೆಳಿಗ್ಗೆ ನೀರು ದೋಸೆ ಮಾಡಿದ್ನಲ್ಲ, ಹಾಗಾಗಿ ನೀರು ದೋಸೆ ಕೂಡ ಹಿಟ್ಟು ಉಳಿದಿತ್ತು. ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಕ್ಯಾಬೇಜ್, ಈರುಳ್ಳಿ ಎಲ್ಲ ಹಾಕಿ ಕ್ಯಾಬೇಜ್ ದೋಸೆ ಮಾಡುವಂತ ಅಂದ್ಕೊಂಡಿದ್ದೀನಿ. ಇವತ್ತು ರೆಸಿಪಿ ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಬೇಗ ಬೇಗನೆ ಅಡುಗೆ ಕೆಲಸ ಎಲ್ಲ ಮಾಡಿ ಮಾಡಿ ಮುಗಿಸಿದ್ದೇನೆ. ಇನ್ನೊಂದ್ಸಲ ನಿಮಗೆ ಬೇಕಾದರೆ ಕ್ಯಾಬೇಜ್ ದೋಸೆ ಹೇಗೆ ಮಾಡೋದಂತ ತೋರಿಸ್ತೀನಿ. ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಒಬ್ಬಳೇ ಇದ್ದಿದ್ದರಿಂದ, ಹಾಗಾಗಿ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಹಾಗೆ ಟೈಮ್ ಕೂಡ ಆಗಿತ್ತು, ಹಾಗಾಗಿ ಬೇಗ ಬೇಗನೆ ಕೆಲಸ ಮಾಡುವ ಅಂತ ಅಂದ್ಕೊಂಡೆ. ಹಾಗೆ ಇವತ್ತು ಬೇಗ ಬೇಗ ಕೆಲಸ ಮಾಡಿ ಮುಗಿಸಿದ್ದೇನೆ. ಹಾಗೆಯೇ ನನಗೆ ಇನ್ನೂ ಕೂಡ ಮನೆಯೆಲ್ಲ ಒರೆಸಬೇಕು, ಹಾಗೆ ಸ್ನಾನ ಕೂಡ ಮಾಡಲಿಕ್ಕಿತ್ತು, ಫ್ರೆಶ್ ಆಗಬೇಕಿತ್ತು. ಆನಂತರ ಪೇಟೆಗೂ ಕೂಡ ಹೋಗ್ಲಿಕ್ಕುಂಟು. ನಮಗೆ ಒಬ್ಬರು ಓನರ್, ಇವರದ್ದು ಶಾಪ್ ಮೇಲೆ ಓನರ್ ಇದ್ದಾರೆ. ಅವ್ರ ಮನೆಯಲ್ಲಿ ಅಂದರೆ ನಮ್ಮದ್ರಲ್ಲಿ ಗಣೇಶ ಹಬ್ಬಕ್ಕೆ ಗೌರಿ ಪೂಜೆ ಅಂತ ಮಾಡ್ತಾರಲ್ಲ, ಹಾಗಾಗಿ ಅಲ್ಲಿ ಗೌರಿ ಪೂಜೆಯಲ್ಲಿ ಕಾಯಿ ಇಟ್ಟು, ನಾವು ತೆಂಗಿನಕಾಯಿ ಇಟ್ಟು ಗೌರಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಆ ತೆಂಗಿನಕಾಯಿ ಅಂದರೆ ಕಾಯಿಯನ್ನು ತಗೊಳ್ಳಿಕ್ಕೆ ಬಾ ಅಂತ ಹೇಳಿದರು. ಹಾಗಾಗಿ ಹೋಗಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಾಂದರೆ ನಾನು ನಿಜವಾಗಿ ಇವತ್ತು ಸ್ಯಾಟರ್ಡೆ, ಆದರೆ ಶಾಲೆಗೆ ಫುಲ್ ಡೇ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ನಾನು ಮಗಳನ್ನು ಕರ್ಕೊಂಡು ಬರುವಾಗನೇ ತಗೊಂಡು ಬರುವ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನನ್ನ ಮಗಳಿಗೆ ಫುಲ್ ಡೇ ಅಂತ ಹೇಳಿದ್ದಾರೆ. ಹಾಗೆ ಅವಳು ಕೂಡ ಊಟ ಎಲ್ಲ ಶಾಲೆಯಲ್ಲೇ ಮಾಡ್ತಾಳೆ. ಹಾಗಾಗಿ ಪೇಟೆಗೆ ಹೋಗೋದಿಲ್ಲ ಅಂತ ಅಂದ್ಕೊಂಡೆ. ಆದರೆ ಅವರು ಕರಿತಾ ಇದ್ದರು, ಹಾಗಾಗಿ ಹೋಗಿ ಬರುವ ಅಂತ ಅಂದ್ಕೊಂಡಿದ್ದೇನೆ. ಈಗ ಅಡುಗೆ ಕೆಲಸ ಹೇಗೋ ಮುಗ್ದಿದೆ. ಇನ್ನು ಮನೆಯೆಲ್ಲ ಒರೆಸಿ ಆಮೇಲೆ ಸ್ನಾನ ಮಾಡಿ ಫ್ರೆಶ್ ಆದರೆ ಆಯಿತು ಅಂತ ಅಂದ್ಕೊಂಡೆ. ನಿಮಗೆ ತೋರಿಸ್ತೀನಿ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ ಈಗ. ಇದು ನೋಡಿ, ಸಿಂಪಲಾಗಿ ಬೇಳೆ ಸಾರು ಮಾಡಿದ್ದೆ. ಇಲ್ಲಾಂದರೆ ನಮ್ಮದರಲ್ಲಿ ಬರೀ ಬೇಳೆ ಸಾರು ಮಾಡ್ತೀವಿ. ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಮತ್ತು ಮೆಣಸು ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟಿದ್ದೇನೆ. ಹಾಗೆ ಬೇಳೆ ಸಾರಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ, ದಾಲ್ ಮಾಡಿದರೆ ಮಾತ್ರ ಹಾಕೋದು. ಆದರೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ ಅಲ್ಲ, ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಮೊನ್ನೆ ಮಾಡಿದ ಮೀನು ಸಾರು ಕೂಡ ಉಳಿದಿತ್ತಂತ ಹೇಳಿದ್ನಲ್ಲ, ಅದು ಕೂಡ ಬಿಸಿ ಮಾಡಿ ಇಟ್ಟಿದ್ದೀನಿ ಸ್ವಲ್ಪ. ಇದು ಸಣ್ಣ ಬೂತಾಯಿ ಅಂತ ಹೇಳ್ತಾರಲ್ಲ ಅದು. ಮತ್ತು ಇದು ಸ್ವಲ್ಪ ನಾನ್ ವೆಜ್ ಉಳಿದಿತ್ತು, ಅದು ಕೂಡ ಬಿಸಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಜಾಸ್ತಿ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಅನ್ನ ಕೂಡ ಆಗಿದೆ. ಹಾಗೆ ಇಲ್ಲಿ ಕ್ಯಾಬೇಜ್ ದೋಸೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಕ್ಯಾಬೇಜ್ ದೋಸೆಗೆ ಕೂಡ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಹಾಗೆ ಮಿಕ್ಸ್ ಕೂಡ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಬಂದು ಪೇಟೆಯಿಂದ ಬಂದರೆ ಬೇಗ ಬೇಗ ದೋಸೆ ತೆಗಿಬೋದಲ್ಲ. ಹಾಗೆ ಸ್ವಲ್ಪ ಕ್ಯಾಬೇಜ್, ಈರುಳ್ಳಿ ಎಲ್ಲ ಇದರಲ್ಲಿ ಹಿಟ್ಟಲ್ಲಿ ನೆಂದರೆ ಸ್ವಲ್ಪ ರುಚಿಯಾಗಿ ಬರ್ತದೆ. ಹಾಗಾಗಿ ಈ ರೆಸಿಪಿಯನ್ನು ಇನ್ನೊಂದು ಸಲ ಹಾಕ್ತೀನಿ ನಾನು. ಸಿಂಪಲಾಗಿ ನೀವು ಸೈಡಿಗೆ, ಊಟಕ್ಕೆ ಸೈಡಿಗೆ ಮಾಡ್ಬೋದು. ಹಾಗೆ ಮಕ್ಕಳು ಶಾಲೆಯಿಂದ ಬಂದ ನಂತರ ಟಿಫಿನಿಗೆ ಕೂಡ ಕೊಡ್ಬೋದು ನೀವು ಶಾಲೆಗೆ ಹೋಗುವಾಗ. ಹಾಗೆ ಬಂದ ನಂತರ ಮಕ್ಕಳಿಗೆ ಹಸಿವಾಗ್ತದಲ್ಲ, ಆಗ ನೀವು ದೋಸೆ ತೆಗೆದು ಕೊಡ್ಬೋದು ಅಂತ ಹೇಳ್ಬೋದು. ಸ್ನ್ಯಾಕ್ಸ್ ರೀತಿಯಲ್ಲಿ ಒಳ್ಳೆಯದಾಗ್ತದೆ, ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ. ಹಾಗೆ ನಾವು ಸಣ್ಣ ಇರುವಾಗ ಅಮ್ಮ ದೋಸೆ ಎಲ್ಲ ಜಾಸ್ತಿ ಮಾಡ್ತಾಯಿದ್ರು, ಇದೇ ದೋಸೆ, ನೀರುಳ್ಳಿ ಅಂದರೆ ಕ್ಯಾಬೇಜ್ ದೋಸೆ ಎಲ್ಲ. ನಾವು ರಾತ್ರಿ ಅನ್ನ ಊಟ ಮಾಡ್ತಾನೆ ಇರಲಿಲ್ಲ, ದೋಸೆನೇ ತಿಂತಾ ಇದ್ವಿ. ಹಾಗಾಗಿ ಅಮ್ಮನಿಗೆ ಹೇಳ್ತಾ ಇದ್ವಿ, ಇವತ್ತು ದೋಸೆ ಮಾಡ್ತಿದ್ದೀಯಲ್ಲ, ಇವತ್ತು ಅನ್ನಕ್ಕೆ ಹಾಕಬೇಡ, ರಾತ್ರಿ ನಾವು ದೋಸೆನೇ ತಿಂತೀವಿ ಅಂತ ಹೇಳ್ತಾ ಇದ್ವಿ. ಹಾಗಾಗಿ ಅದೇ ಕ್ಯಾಬೇಜ್ ದೋಸೆ ಅಂದರೆ ನಮಗೆ ತುಂಬ ಅಂದರೆ ತುಂಬ ಇಷ್ಟ. ನಿಮಗೆ ಊಟಕ್ಕೆ ಸೈಡಿಗೆಲ್ಲ ಕ್ಯಾಬೇಜ್ ದೋಸೆ ತುಂಬ ಒಳ್ಳೆಯದಾಗ್ತದೆ. ಇನ್ನೊಂದು ಸಲ ರೆಸಿಪಿ ಹಾಕ್ತೀನಿ, ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ಈಗ ಮನೆ ಒರೆಸ್ಬೇಕು, ಈಗ ಬೇಗ ಬೇಗನೆ ನೆಲ ಎಲ್ಲ ಒರೆಸ್ಕೊಂಡು ಬರ್ತೀನಿ. ಹಾಗೆ ಫ್ರಿಜ್ಜು ಕೂಡ ಕ್ಲೀನ್ ಮಾಡಲಿಕ್ಕಿತ್ತು, ತುಂಬ ಗಲೀಜಾಗಿತ್ತು. ತುಂಬ ಅಂದರೆ ಅದು ಮೊಸರು ಎಲ್ಲ ನನ್ನ ಮಗಳು ಇಟ್ಟರೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತಿಂತಾಳೆ, ಆಗ ಎಲ್ಲ ಚೆಲ್ಲಿರ್ತಾಳೆ. ಹಾಗೆ ನಾವು ತೆಂಗಿನಕಾಯಿ ಎಲ್ಲ ಇಡ್ತೀವಲ್ಲ, ಅದರದ್ದೆಲ್ಲ ಸಿಪ್ಪೆ ಚೂರುಗಳೆಲ್ಲ ಬಿದ್ದಿತ್ತು. ಹಾಗೆ ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಇಟ್ಟೆ, ಕ್ಲೀನ್ ಆಗಿದೆ. ಹಾಗೆ ಫಿಶ್ ಕೂಡ ಮಸಾಲ ಹಚ್ಚಿಟ್ಟಿದ್ದೀನಿ.
ಫಿಶ್ ಕೂಡ ಉಳಿದಿತ್ತು ಮೊನ್ನೆ, ಹಾಗಾಗಿ ಫಿಶ್ ಕೂಡ ಮಸಾಲೆ ಹಚ್ಚಿಟ್ಟಿದ್ದೀನಿ. ಇನ್ನು ಸ್ನಾನ ಮಾಡ್ಕೊಂಡು ನೆಲ ಒರೆಸ್ಕೊಂಡು ಬಂದರೆ ಆಯಿತು. ಎಲ್ಲ ಗಾರ್ಡನಿಗೆಲ್ಲ ನೀರು ಹಾಕಿ ಆಗಿದೆ. ಅಂದರೆ ಗಿಡ ಎಲ್ಲ ಒಣಗಿ, ಈಗ ಬಿಸಿಲು ಮಳೆ ಅಂತ ಹಾಕ್ತಾ ಇರ್ತದಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಗಿಡಗಳು ಕೆಲವು ಒಣಗಿದೆ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕಿದ್ದೇನೆ ನೀರು, ಇನ್ನು ನೋಡಬೇಕು. ಮತ್ತು ಇದರಲ್ಲಿ ಕೂಡ ಸ್ವಲ್ಪ ಪಾಟ್ಸ್ ತೆಗಿಬೇಕಂತ ಅಂದ್ಕೊಂಡಿದ್ದೆ. ಅಂದರೆ ಕೆಲವೊಂದು ಎಲ್ಲ ಒಣಗಿ ಹೋದ ಹಾಗೆ ಆಗಿದೆ ನೋಡಿ, ಕೆಲವೊಂದು ಒಣಗಿ ಹೋದ ಹಾಗೆ ಆಗಿದೆ. ಹಾಗಾಗಿ ಕೆಲವೊಂದು ತೆಗಿಬೇಕಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಬಸಳೆ ಕೂಡ ಹಾಗೆ ಮೇಲ್ಗಡೆ ಒಳ್ಳೆಯದಾಗಿ ಚಿಗುರಿದೆ, ಆದರೆ ಕೆಳಗೆ ಎಲ್ಲ ಕೆಲವೊಂದು ಒಣಗ್ತಾ ಬಂದಿದೆ ಅಂತ ಹೇಳ್ಬೋದು. ನೋಡಿ, ಇಲ್ಲೊಂದು ಸ್ವಲ್ಪ ಒಣಗ್ತಾ ಬಂದಿದೆ, ಮತ್ತು ಎಲೆ ಎಲ್ಲ ಸ್ವಲ್ಪ ಸ್ವಲ್ಪ ಹಳದಿ ಆಗ್ತಾ ಬರ್ತದೆ. ಈ ಬಿಸಿಲಿಗೆ ಏನು ಅಂತ ಅಂದ್ಕೊಳ್ಳೋದು ನಾನು. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಟೈಮ್ ಸಿಗಲಿಲ್ಲ, ಟೈಮ್ ಸಿಕ್ಕಾಗ ಎಲ್ಲ ಕ್ಲೀನ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಫ್ರೆಶ್ ಅಪ್ ಎಲ್ಲ ಹಾಗೆ ಆಯಿತು. ನೆಲ ಎಲ್ಲ ಒರೆಸಿ ಹಾಗೆ ಸ್ನಾನ ಕೂಡ ಮಾಡಿ ಫ್ರೆಶ್ ಅಪ್ ಆಗಿ ಆಯಿತು. ಈಗ ಇನ್ನು ಪೇಟೆಗೆ ಹೋಗ್ಬೇಕಂತ ಹೇಳಿದ್ನಲ್ಲ ಆಗಲೇ, ಹಾಗೆ ಪೇಟೆಗೆ ಹೋಗಿ ಹಾಗೆ ಮಗಳನ್ನು ಕೂಡ ಶಾಲೆಯಿಂದ ಕರ್ಕೊಂಡು ಬರುವ ಟೈಮು ಆಗ್ತಾ ಬಂತು. ಮತ್ತು ಸ್ವಲ್ಪ ಹೊತ್ತು ಅಲ್ಲಿ ಶಾಪಲ್ಲೇ ಕೂತ್ಕೊಳ್ತೀನಿ. ಹಾಗೆ ಈಗ ಗಂಟೆ ಬಂದು 2 ಗಂಟೆ ಆಗ್ತಾ ಬಂತು, 1:45 ಆಯಿತು. ಅಲ್ಲಿ ಹೋಗುವಾಗ 2 ಗಂಟೆ ಆಗ್ಬೋದು. ಮತ್ತು ಅಲ್ಲಿ ಹೇಳಿದ್ನಲ್ಲ ಓನರ್ ಮನೆಗೆ ಹೋಗ್ಲಿಕ್ಕೆ ಉಂಟಂತ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿ ಮತ್ತೆ ಬರುವಾಗ ಮಗಳನ್ನು ಕರ್ಕೊಂಡು ಬರ್ತೀನಿ. ಹಾಗೆ ಈಗ ಹೋಗ್ತೀನಿ, ಆಮೇಲೆ ನಿಮಗೆ ಅಲ್ಲಿ ಸಿಗ್ತೀನಿ. ಹೊರಗಡೆ ಆಯಿತು, ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಅಲ್ಲಿ ಪೇಟೆಯಲ್ಲಿ ಸಿಗ್ತೀನಿ ನಿಮಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಪೇಟೆಗೆ ಹೋಗಿ ಬಂದೆ. ಪೇಟೆಯಲ್ಲಿ ಶಾಪಿಗೆ ಹೋಗಿದ್ದೆ. ಆನಂತರ ಮೇಲ್ಗಡೆ ಮನೆಗೆ ಹೋಗಿ ಅಲ್ಲೆಲ್ಲ ತಗೊಂಡು ಆನಂತರ ಶಾಪಲ್ಲಿ ಕೂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಇವರು ಕೂಡ ಸ್ವಲ್ಪ ಹೊರಗಡೆ ಹೋಗಿದ್ದರು, ಹಾಗಾಗಿ ಶಾಪಲ್ಲಿ ಸ್ವಲ್ಪ ಕೂತ್ಕೊಂಡಿದ್ದೆ. ಆನಂತರ 3 ಗಂಟೆಗೆ ಒಂದು 10 ನಿಮಿಷ ಇರುವಾಗ ಇವರು ಹೇಳಿದರು, ನೀನು ಮನೆಗೆ ಹೋಗು, ನಾನು ಮಗುವನ್ನು ಕರ್ಕೊಂಡು ಬರ್ತೀನಿ ಅಂತ. ಹಾಗಾಗಿ ನಾನು ಮನೆಗೆ ಬಂದೆ. ಹಾಗೆ ಇನ್ನು ಇವರು ಕೂಡ ಬರ್ತಾರಲ್ಲ, ಹಾಗೆ ನಂದು ಕೂಡ ಊಟ ಆಗಿರಲಿಲ್ಲ. ಹಾಗೆ ಎಲ್ಲ ಪಲ್ಯ ಎಲ್ಲ ಸಾರೆಲ್ಲ ಬಿಸಿ ಮಾಡ್ತಾಯಿದ್ದೆ. ಹಾಗೆ ಮೀನು ಫ್ರೈ ಕೂಡ ಮಾಡಲಿಕ್ಕಿತ್ತಲ್ಲ, ಹಾಗಾಗಿ ಮೀನು ಫ್ರೈ ಕೂಡ ಫ್ರಿಜ್ಜಿಂದ ತೆಗೆದಿಟ್ಟೆ. ಹಚ್ಚಿ ಹೇಗೆ ಇಟ್ಟಿದ್ನಲ್ಲ, ಹಾಗಾಗಿ ಎಲ್ಲ ಮೀನು ಫ್ರೈಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಆನಂತರ ಮೀನು ಫ್ರೈ ಕೂಡ ಮಾಡಿ, ಹಾಗೆ ದೋಸೆ ಅಂತ ಹೇಳಿದ್ನಲ್ಲ, ಕ್ಯಾಬೇಜ್ ದೋಸೆ ಕೂಡ ಮಾಡಿದೆ. ಅಷ್ಟರೊಳಗೆ ಮಗಳು ಮತ್ತು ಇವರು ಕೂಡ ಬಂದರು. ಹಾಗೆ 3 ಜನ ಕೂಡ ಊಟ ಮಾಡಿ ಆನಂತರ ಇವರು ಸ್ವಲ್ಪ ರೆಸ್ಟ್ ತೊಗೊಳ್ತಿದ್ರು. ಹಾಗೆ ಇವಳು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಇವಳನ್ನು ಸಹ ಮಲಗಿಸಿದೆ. ಆನಂತರ ಯಾವುದೇ ರೀತಿಯ ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ, ಅಂದರೆ ಸ್ವಲ್ಪ ನಾನು ರೆಸ್ಟ್ ತೊಗೊಳ್ತಾ ಇದ್ದೆ. ಹಾಗಾಗಿ ಇವಳು ಕೂಡ ಬಂದಿದ್ದಷ್ಟೇ ಅಲ್ಲ, ಹಾಗಾಗಿ ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಿ ಆಮೇಲೆ ಅವಳಿಗೂ ಕೂಡ ಮಲಗಿಸಿದೆ. ಸ್ವಲ್ಪ ರೆಸ್ಟ್ ನಾನು ಸಹ ತಗೊಂಡಾದ ನಂತರ ಸಂಜೆ ಹಾಲು ಬಂತು, ಹಾಲು ಕೂಡ ಬಿಸಿಗೆ ಇಟ್ಟಿದ್ದೀನಿ. ಈಗ ನೋಡ್ಬೋದು ನೀವು, ಪಾಪು ಕೂಡ ಮಲಗಿದ್ದಾಳೆ. ಹಾಗೆ ಬಟ್ಟೆ ಕೂಡ ಒಣಗಿಸ್ಲಿಕ್ಕಿತ್ತು, ಹೇಗೋ ಮಿಷಿನಿಗೆ ಹಾಕಿದ್ನಲ್ಲ, ಹಾಗೆ ಬಟ್ಟೆ ಕೂಡ ಆಗಿತ್ತು. ಹಾಗಾಗಿ ಬಟ್ಟೆ ಕೂಡ ಒಮ್ಮೆ ಒಣಗಿಸೋಣ ಅಂತ ಈ ಕಡೆ ಬಂದಿದ್ದೆ. ಆ ಕಡೆ ಹಾಲು ಕೂಡ ಬಿಸಿಗೆ ಇಟ್ಟಿದ್ದೆ ಸಣ್ಣ ಮಾಡಿ. ಅಷ್ಟರೊಳಗೆ ಅದು ಬಿಸಿಯಾಗುವಷ್ಟರೊಳಗೆ ಬಟ್ಟೆ ಕೂಡ ಒಣಗಿಸ್ಬೋದಲ್ಲ ಅಂತ ಹೇಳಿ ಬೇಗ ಬೇಗನೆ ಒಣಗಿಸ್ತಾ ಇದ್ದೀನಿ. ಆನಂತರ ಮಗಳು ಕೂಡ ಅರ್ಧ ಹೋಮ್ವರ್ಕ್ ಆಗಿದೆ, ಇನ್ನೂ ಅರ್ಧ ಹೋಮ್ವರ್ಕ್ ಆಗಲಿಲ್ಲ. ಈಗ 2-3 ಪುಟ ಕೊಡೋದ್ರಿಂದ, ಮೊದಲೆಲ್ಲ ಒಂದೊಂದೇ ಪುಟ ಕೊಡ್ತಿದ್ರು, ಹಾಗಾಗಿ ಬೇಗ ಬರೆದು ಮಲಗ್ತಿದ್ಲು. ಆದರೆ ಈಗ ಒಂದು ಪೇಜ್ ಬರೆದ ನಂತರ ನಿದ್ದೆ ಬರುತ್ತೆ ಅವಳಿಗೆ. ಹಾಗಾಗಿ ಅಂದರೆ ಬೆಳಗ್ಗೆ ಬೇಗ ಎದ್ದಿರ್ತಾರಲ್ಲ, ಹಾಗೆ ಶಾಲೆಯಲ್ಲಿ ಕೂಡ ತುಂಬ ಹೋಮ್ವರ್ಕು ಬರೆಯುವುದೆಲ್ಲ ಇರುವಾಗ ಸ್ವಲ್ಪ ನಿದ್ರೆ ಕೂಡ ಬೇಗ ಬರುತ್ತೆ. ಹಾಗಾಗಿ ನಾನು ಮಲಗಿಸ್ತೀನಿ ಅವಳನ್ನು ಮಧ್ಯಾಹ್ನ. ಟೈಮ್ ಸಿಕ್ಕಿದರೆ ಮಲಗಿಸ್ತೀನಿ, ಇಲ್ಲಾಂದರೆ ಒಮ್ಮೊಮ್ಮೆ ಮಲಗಲಿಕ್ಕೆ ಕೇಳುವುದಿಲ್ಲ. ಹಾಗಾದರೆ ಮಲಗಲಿಕ್ಕೆ ಕೇಳುವುದಿಲ್ಲ ಆದಾಗ ಮಲಗುದು ಬೇಡ ಅಂತ ಹೇಳ್ತೀನಿ. ಯಾಕೆಂದರೆ ಫೋರ್ಸ್ ಮಾಡಿ ಮಲಗಿಸಿದರೆ ಅವಳು ಮಲಗುವುದಿಲ್ಲ. ಹಾಗಾಗಿ ಈಗ ಬಟ್ಟೆ ಎಲ್ಲ ಮಡಚಿಟ್ಟೆ, ಯಾವುದೆಲ್ಲ ಒಣಗಿತ್ತೋ ಅದೆಲ್ಲ. ಆನಂತರ ಟೀ ಕೂಡ ಮಾಡ್ಕೊಂಡು ಕುಡಿದೆ, ನಾವು ಒಬ್ಬಳೇ ಇದ್ನಲ್ಲ ಹಾಗಾಗಿ. ಆನಂತರ ಅಮ್ಮ ಕೂಡ ಬಂದರು. ಅಮ್ಮ ಎಲ್ಲ ಫ್ರೆಶ್ ಅಪ್ ಆಗಿ ಏನೆಲ್ಲ ತಂದಿರೋದು ಅದರ ಜಾಗದಲ್ಲೆಲ್ಲ ಇಡ್ತಾಯಿದ್ರು. ಹಾಗೆ ಸಂಜೆ ಕೂಡ ಭಜನೆ ಮಾಡಿ ದೀಪ ಇಡಲಿಕ್ಕಿತ್ತಲ್ಲ, ಹಾಗಾಗಿ ದೇವರಿಗೆ ಕೂಡ ದೀಪ ಇಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತೆಲ್ಲ ಮಗಳು ಕೂಡ ಎದ್ದಿದ್ಲು, ಅವಳಿಗೆ ಕೂಡ ಟೀ ಕಾಫಿ ಎಲ್ಲ ಅಮ್ಮ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ದೇವರಿಗೆ ದೀಪ ಎಲ್ಲ ಇಡ್ತಾ ಇದ್ದೀನಿ ಈಗ. ಆನಂತರ ತುಳಸಿಗೆ ಕೂಡ ದೀಪ ಎಲ್ಲ ಇಟ್ಟು ಹಾಗೆ ಭಜನೆ ಕೂಡ ಮಾಡಲಿಕ್ಕಿತ್ತಲ್ಲ, ಹಾಗಾಗಿ ಭಜನೆ ಕೂಡ ಮಾಡಲಿಕ್ಕೆ ಕೂತ್ಕೊಂಡೆ. ಹಾಗೆ ಮಧ್ಯಾಹ್ನದ ಊಟ ಅಂದರೆ ಅಡುಗೆಗೆ ಎಲ್ಲ ನಾನು ನಿನ್ನೆ ಮೊನ್ನೆದೆಲ್ಲ ಸಾರೆಲ್ಲ ಇದ್ದಿದ್ದರಿಂದ ಅದೇ ಮಧ್ಯಾಹ್ನಕ್ಕೆ ಆಯಿತು ನಮಗೆ. ಮತ್ತು ಅನ್ನ ಕೂಡ ಸ್ವಲ್ಪನೇ ಮಾಡಿದ್ದೆ, ಹಾಗಾಗಿ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟೇ ಆಯಿತು. ಈಗ ಅಮ್ಮ ಬಂದಿದ್ದರಿಂದ ಸ್ವಲ್ಪ ಬೇಳೆ ಸಾರು ಮಾತ್ರ ಉಳಿದಿತ್ತು, ಹಾಗೆ ಅನ್ನ ಏನೂ ಇರಲಿಲ್ಲ. ಹಾಗಾಗಿ ರಾತ್ರಿ ಪನ್ನೀರ್ ಪಲಾವ್ ಮಾಡುವ ಅಂತ ಹೇಳಿ ಅಂಗಡಿಗೆ ಹೋಗಿ ಪನ್ನೀರ್ ತಗೊಂಡು ಬಂದಿದ್ದೆ. ಹಾಗೆ ಈಗ ಪನ್ನೀರ್ ಮಾಡ್ತಾ ಇದ್ದೀನಿ ಪಲಾವು. ಕೊತ್ತಂಬರಿ, ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ರುಬ್ಬಿದ್ದೀನಿ. ಹಾಗೆ ಕುಕ್ಕರ್ ಒಂದು ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ, ಎಣ್ಣೆ ಹಾಕಿ ಗರಂ ಮಸಾಲ ಎಲ್ಲ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಹಾಕಿ, ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಸೋಂಪು ಕೂಡ ಹಾಕಿದ್ದೀನಿ. ಇದನ್ನೆಲ್ಲ ಒಳ್ಳೆ ಮಾಡಿ ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಮತ್ತು ಮೆಣಸಿನ ಹುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ತರಕಾರಿ ಕೂಡ ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಪನ್ನೀರ್ ಕೂಡ ಹಾಕಿ ಒಳ್ಳೆ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಅದಾದ ನಂತರ ನಾವು ರುಬ್ಬಿಟ್ಟಿರುವ ಮಸಾಲೆ ಕೂಡ ಹಾಕಿ ಸ್ವಲ್ಪ ನೀರು ಕೂಡ ಹಾಕಿ ಕುದಿಸ್ತಾ ಇದ್ದೀನಿ. ಹಾಗೆ ಅನ್ನ ಅಕ್ಕಿ ಕೂಡ ಹಾಕಿದ್ದೆ. ಹಾಗೆ ಎಲ್ಲ ಬೇಗ ಬೇಗನೆ ಮಾಡಿ ಈ ಕಡೆ ಸಲಾಡ್ ಕೂಡ ಅಮ್ಮ ರೆಡಿ ಮಾಡ್ತಾಯಿದ್ರು. ಹೇಗೋ ಪಲಾವೆಲ್ಲ ರೆಡಿ ಆಯಿತು. ಹಾಗೆ ರಾತ್ರಿ ಕೂಡ ಊಟ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಹೊಸ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Take care, bye bye.